ರಾಜೀನಾಮೆ ಮಾತನಾಡಕತ್ತಾರ ರಾಜು ಕಾಗೆ ಅವರು.
ಹಿರಿಯ ಶಾಸಕರಾದಂತಹ ನಮ್ಮ ಜಿಲ್ಲೆಯ ರಾಜು ಕಾಗೆ ಸಾಹೇಬರು ಇವತ್ತ ಸತ್ಯವನ್ನು ಹೇಳಿದ್ದಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಅವ್ರು ಹೇಳಿದ್ದನ್ನು ಹೇಳ್ತೇನೆ ನಾನು. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂಥೇಳಿ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದ್ರೆ ಯಾರು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳು. ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಕಾಗೆಗೆ, ತೋಪ ಸಮಾಧಾನ ಇದು ಅಂಥೇಳಿ. ಇದು ಒಂದು ಭಾಗ ಆತು. ಈಗ ಮುಖ್ಯಮಂತ್ರಿನ ಬೋಗಸ್ ಅನುದಾನ ಇಲ್ದಾಗ ಲೆಟರ್ ಕೊಟ್ಟು ನಿಮ್ಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ, ಯಾವೂ ಇಲ್ಲ, ಗ್ರ್ಯಾಂಟ್ ಇಲ್ಲ. ಅಂದ್ರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು. ಇಲ್ಲ, ಮುಖ್ಯಮಂತ್ರಿಗಳು ಕೊಟ್ಟಿದ್ದನ್ನು ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜು ಕಾಗೆ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ, ಅದಕ್ಕೆ ಬಿಡುಗಡೆ ಆಗಿಲ್ಲ. ರಾಜು ಕಾಗೆ ಅವರ ಹೋಗಿ ನೀವು ಮಾತಾಡಬೇಕಾಗಿತ್ತು, 40% 50% ಅವಾಗ ಹಣ ಬಿಡುಗಡೆ ಆಗ್ತಿತ್ತು. ಈ ಸರ್ಕಾರ ಹಿಂಗೆ ಬೋಗಸ್, ಈ ಮುಖ್ಯಮಂತ್ರಿಗಳ ಅನುದಾನನ ಬೋಗಸ್ ಇದ್ದಾಗ ಬೇರೆ ಅನುದಾನ ಏನು ಬರೋಕ್ಕೆ ಸಾಧ್ಯ ಐತಿ? ಹಿಂಗಾಗಿ ಸರ್ಕಾರ ಅಲ್ಲ, ಈ ಸರ್ಕಾರನ ಬೋಗಸ್ ಅದ. ಹಿಂಗಾಗಿ ಬೋಗಸ್ ಸರ್ಕಾರ ಬೇಗ ಹೋಗಬೇಕು, ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೆ ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಆಗೋದಿಲ್ಲ ಅಂತಂದ್ರೆ ನೀವು ಬೋಗಸ್ ಅನುದಾನ ಕೊಡ್ತಾ ಇದ್ದರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು.
ಸರ್, ಈಗ ಕಾಂಗ್ರೆಸ್
ತಮಗ ಅನುದಾನ ಬರ್ತಾ ಇದೆ,
ರಾಜು ಕಾಗೆ ಗರ್ ವಾಪಸ್ಸಿ ಮಾಡ್ತಾರ ಸರ್?
ಕಾಂಗ್ರೆಸ್ ಶಾಸಕರು
ರಾಜು ಕಾಗೆ ಗರ್ ವಾಪಸ್ ಮಾಡ್ಬೋದಾ ಸರ್? ಈ ಮಾತುಗಳಿಗೆಲ್ಲ ಕೇಳಿದ್ರ.
ಇದು ಘರ್ ವಾಪಸಿ ಪ್ರಶ್ನೆ ಅಲ್ಲ, ಅಲ್ಲಿ ನಡೆದಂಥ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು.
ಸರ್, ಕಾಂಗ್ರೆಸ್ ಶಾಸಕರೇ ಈ ರೀತಿ ಹೇಳ್ತಿದ್ದಾರೆ. ತಮಗೇನಾದ್ರು ಅನುದಾನ ಏನೋ ಬರ್ತಿದೆಯಾ?
ಕೊರತೆ ಆಗ್ತಾ ಇದೆ.
ಹೆಂಗೆ?
ನನ್ನ ಕ್ಷೇತ್ರನಾಗ ನಡೆದಂಥ ಎಲ್ಲ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗ ಇದ್ದಂತಹ ಅನುದಾನದಲ್ಲೇ ಮಾಡ್ತಾ ಇದ್ದೀನಿ. ಈ ಸರ್ಕಾರ ಬಂದ ನಂತರ ನಮ್ಮದ 355 ಕೋಟಿ ರೂಪಾಯಿ ಅನುದಾನ ವಾಪಸ್ ತಂದಾರೆ. 107 ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದ್ರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ದು ನಾಲಾ ಕಾಂಕ್ರೀಟ್ಕರಣ ಅದನ್ನು ವಿಡ್ರಾ ಮಾಡ್ಕೊಂಡಾರ. ಈ ರೀತಿ ಒಟ್ಟ 355 ಕೋಟಿ ರೂಪಾಯಿ ಅನುದಾನ ಮಾಡಿ ಇವ್ರೇನು ಕೊಡೋಕೆ ಸಾಧ್ಯ ಐತಿ? ನಮ್ಮ ಸರ್ಕಾರದ ರೊಕ್ಕ ಕೊಡ್ತಾ ಇಲ್ಲ. ಈಗ ನಿಮ್ಗೆ ಹೇಳ್ತಾನೆ, ಬರುವಂಥ ಅಧಿವೇಶನ ಟೈಮ್ನಾಗ ನಾವು ಎಲ್ಲರಿಗೂ ಕರಿ ಧ್ವಜ ತೋರ್ಸಾರ್ದೇವ್ರು. ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ 20 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು ಗುಡಿಗಳು ಅಭಿವೃದ್ಧಿಗೆ. 5 ಕೋಟಿ ರೂಪಾಯಿ ಬಿಡುಗಡೆ ಆಯ್ತು. ಇವತ್ತು ನನ್ನ ಕ್ಷೇತ್ರನಾಗ ನಿಮ್ಗೆ ಒಮ್ಮೆ ಕರ್ಕೊಂಡು ಹೋಗ್ತಾನೆ ಗುಡಿಗಳದ್ದು ಎಲ್ಲರೂ ತೋರ್ಸಾಕ. ಇವತ್ತು ಏನು ಸಿರಿಯಾ ಇದು ನಮ್ದು ಇರಾಕ್ ಮತ್ತು ಇಸ್ರೇಲ್ ಯುದ್ಧ ನಡೆದು ಹಂಗಾಗಿದಾವೆ ನಮ್ಮ ಗುಡಿಗಳು. ಕೆಲವೊಂದು ಕಡೆ ಪಿಲ್ಲರ್ ಅದಾವು, ಸ್ಲ್ಯಾಪ್ ಆಗಿಲ್ಲ. ಕೆಲವೊಂದು ಕಡೆ ಸ್ಲ್ಯಾಪ್ ಆಗೈತೆ, ಒಳಗಿನ ಗಿಲಾವಿಲ್ಲ. ಕೆಲವೊಂದು ಖರ್ಚು ಇಲ್ಲ, ಕೆಲವೊಂದು ಬಾಗಿಲ ಹಚ್ಚಿಲ್ಲ. ಎಲ್ಲ ಅರ್ಧೋಟ ಅನುದಾನ ಬಂದ 2 ವರ್ಷದಿಂದ ನಮ್ಮ ಸರ್ಕಾರನಾಗಿಂದ ಅನುದಾನ ಕೊಟ್ಟಿದ್ದನ್ನು ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ.
ಕ್ಷೇತ್ರ ಜನರಿಗೆ ಏನು ಉತ್ತರ ಕೊಡತ್ತಾರ?
ಏನು ಉತ್ತರ ಕೊಡೋದು? ಜನನ ಉತ್ತರ ಕೊಡ್ತಾರೆ. ಈ ಸಲ ಬೆಳಗಾವಿಗೆ ಅಧಿವೇಶನ ಆದ್ರೆ ನನ್ನ ಲೆಕ್ಕಲೆ ಜನ ರೊಚ್ಚಿಗೇಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜನರದ್ದು.
ಯಾರು ನಿಮ್ಮ ವಿರುದ್ಧ ಏನು ಸರ್, ಕಾಂಗ್ರೆಸ್ ವಿರುದ್ಧ ಸರ್?
ಯಾರು ಅನುದಾನ ಕಟ್ ಮಾಡಿದಾರೋ ಅವ್ರ ವಿರುದ್ಧ.